ಮೀಡಿಯಾ ಬಾಂಧವರಿಗೆ ನಮಸ್ಕಾರಗಳು ನನ್ನ ಹೆಸರು ಅಂಜಯ್ ಸರ್ ಬೇಜಾರಿಲ್ಲ ಒಂದು ಬರುತ್ತೆ ಸರ್ ಈ ಪೊನ್ನಪ್ಪ ಬೋಪಣ ತಮ್ಮಯ್ಯ ಈ ತರ ಒಂದು ಇರುತ್ತೆ ಅದು ಮನೆತನದ ಒಂದು ಹೆಸರು ಇರುತ್ತೆ ಸರ್ ಸರ್ ಇದರಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಬಟ್ ಕತೆ ಚೆನ್ನಾಗಿದೆ ಕ್ಯಾರೆಕ್ಟರ್ ಚೆನ್ನಾಗಿದೆ ಎಲ್ಲ ಸೂಪರ್ ಆಗಿ ಬಂದಿದೆ ಅದೇ ಸೆವೆಂತ್ ಗೆ ರಿಲೀಸ್ ಮೂವಿ ಎಕ್ಸ್ಪ್ಲೇನ್ ಇಲ್ಲ ಸರ್ ಮಾಮೂಲು ಅನ್ಎಂಪ್ಲಾಯ್ಸ್ ಒಂದು ಸಿಟಿ ಹುಡುಗರ ತರ ಇರ್ತೀವಿ ಕೆಲಸ ಕೆಲಸ ಕಾರ್ಯ ಏನಿರುತ್ತೆ ಬಟ್ ಅವ್ರ ಒಳಗಡೆ ಏನು ನಡೆಯುತ್ತೆ ಅನ್ನೋದೇ ನಿಸೀದ ಸರ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಇವತ್ತಿನ ಟ್ರೈಲರ್ ರಿಲೀಸ್ ಹಾಗೂ ಸಾಂಗ್ ರಿಲೀಸ್ಗೆ ಬಂದಿರುವಂತಹ ಎಲ್ಲ ಮೀಡಿಯಮ್ ಮಿತರಿಗೂ ಹಾಗೂ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಇದೇ ತರ ನಮ್ಮ ಸಿನಿಮಾನು ಥಿಯೇಟರ್ ಬಂದು ನೋಡಬೇಕಂತ ಇವಾಗ್ಲೇ ಕೇಳ್ಕೊತಾ ಇದ್ದೀನಿ ಸೊ ನನ್ನ ಹೆಸರು ಬಂದ್ಬಿಟ್ಟು ಶ್ವೇತಾ ಪೂಜಾರಿ ಮೂಲತಃ ಉಡುಪಿ ಅವಳು ಸೊ ಈ ಮೂವಿಲಿ ನಾನು ಶಿಲ್ಪಾ ಅನ್ನೋ ಒಂದು ಹುಡುಗಿ ಕ್ಯಾರೆಕ್ಟರನ್ನು ಮಾಡ್ತಾ ಇದೀನಿ ಲೀಡಾಗಿ ಆಗಿ ಸೊ ಪಾತ್ರದ ಬಗ್ಗೆ ಹೇಳಬೇಕಂತ ಹೇಳಿದರೆ ಒಂದು ಸಿಟಿ ಹುಡುಗಿ ಹುಡುಗಿತರಾನೆ ಬಟ್ ಯಾವುದೋ ಒಂದು ರೀಸನಿಗೆ ತನ್ನ ಮೂಲ ಪ್ಲೇಸಿಗೆ ಹೋಗಿ ಅಲ್ಲಿ ಏನೋ ಒಂದು ನಿಸ್ವಾರ್ಥನ ತೋರಿಸ್ಕೊಂಡು ಬೇರೆಯವ್ರನ್ನೆಲ್ಲ ಪ್ರಾಬ್ಲಮ್ಗೆ ಒಳಗಾಗಿಸಿ ಒಂಥರ ಸೆಲ್ಫಿಶ್ ಆಗಿ ಬಿಹೇವ್ ಮಾಡುವಂಥ ಕ್ಯಾರೆಕ್ಟರ್ ಸೊ ಲೈಕ್ ಅನ್ಎಂಪ್ಲಾಯ್ ಆಗಿರೋ ಅಲ್ಲಿನ ಜನರನ್ನ ಹುಡುಕಿ ಅವರನ್ನು ನನ್ನ ಜೊತೆ ನನ್ನ ನಿಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡಿಕೊಂಡು ನನ್ನ ಲೈಕ್ ಸೆಲ್ಫಿಶ್ ಆಗಿ ನನಗೋಸ್ಕರ ಯೂಸ್ ಮಾಡ್ಕೊಂಡಿರೋ ಕ್ಯಾರೆಕ್ಟರ್ ಇದೊಂದು ನಾನು ಸಿನಿಮಾಗೆ ಬಂದಾಗ ಫಸ್ಟ್ ಲೀಡ್ ಆಗಿ ಮಾಡಿರೋ ಸಿನಿಮಾ ನಿಷಿದ್ಧ ಸೊ ಲೈಕ್ ಐ ಆಮ್ ವೆರಿ ಪ್ರೌಡ್ ಟು ಸಿ ನಿಷಿದ್ಧ ಫಸ್ಟ್ ಮೂವಿ ಅಂತ ನಿಷಿದ್ಧ ಆದ್ಮೇಲೆ ನನಗೆ ಚಾನ್ಸಸ್ ಬರ್ತಾ ಇದೆ ಸೊ ಲೈಕ್ ನಿಷಿದ್ಧ ಬಂದ್ಬಿಟ್ಟು ನನ್ನ ಫಸ್ಟ್ ಮೂವಿ ಸೇರ್ ತೀರಿಸ್ಕೊಳ್ಳೋ ಕ್ಯಾರೆಕ್ಟರ್ ಅಲ್ಲ ಅಲ್ವೇ ಅಲ್ಲ ನೀವು ಇವಾಗ ಏನ್ ಗೆಸ್ಟ್ ಮಾಡ್ತಾ ಇದ್ದೀರಾ ಆ ಗೆಸ್ ಎಲ್ಲ ನಿಮಗೆ ಥಿಯೇಟರ್ ಬಂದು ಸಿನಿಮಾ ನೋಡಿದಾಗ ಕಂಪ್ಲೀಟ್ ಬೇರೆನೇ ಆಗಿರುತ್ತೆ ಸೊ ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸುವಂತ ಕ್ಯಾರೆಕ್ಟರ್ ಅಂದ್ರೆ ಈ ಮೂಮೆಂಟ್ ಅಲ್ಲಿ ಈ ತರ ಇದ್ರೆ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಇವಳ ಈ ತರ ಇರ್ತಾರ ಅಂತ ನಿಮ್ಗೆ ಬಿಲೀವ್ ಮಾಡೋಕ್ಕೂ ಆಗಲ್ಲ ಅಂದ್ರೆ ಆ ತರದ್ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಥಿಯೇಟರ್ಗೆ ಬಂದು ನೋಡಿದಾಗ ನಿಮ್ಗೆಲ್ಲ ತುಂಬಾ ಕನ್ಫ್ಯೂಷನ್ ಆಗುತ್ತೆ ತುಂಬಾ ಥ್ರಿಲ್ಲಿಂಗ್ ಆಗು ಇರುತ್ತೆ ತುಂಬಾ ಲೈಕ್ ಒಂದ್ ಕಡೆ ಲೈಕ್ ಆಗ್ಬೋದು ಕ್ಯಾರೆಕ್ಟರ್ ಸೊ ಎಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ತರ ಬರುತ್ತೆ ಯಾವ ತರ ಅಂತ ಇವಾಗ ನಾರ್ಮಲ್ ಹಾರರ್ ಅಂತ ಹೇಳಿದ್ರೆ ನೀವು ಥಿಂಕ್ ಮಾಡ್ತೀರಾ ನೀವು ಬಿಲೀವ್ ಮಾಡ್ಕೊಂಡಿರ್ತೀರ ನಿಮ್ ಥಿಂಕಿಂಗ್ ಒಂದಿರುತ್ತೆ ಸೊ ಬಟ್ ಆ ಮೂಮೆಂಟ್ ಅಲ್ಲೇ ನಿಮಗೆ ಅದು ಸಿನಿಮಾನೇ ಬೇರೆ ತರ ಟರ್ನ್ ತಗೊಳ್ಳುತ್ತೆ ಐ ಮೀನ್ ಲೈಕ್ ನೀವೇನ್ ಥಿಂಕ್ ಮಾಡಿರ್ತೀರಾ ಅದು ಅದಕ್ಕಿಂತ ಬೇರೆ ರೂಟ್ ಅಲ್ಲೇ ಹೋಗುತ್ತೆ ಸೊ ಕಂಪ್ಲೀಟ್ಲಿ ಲೈಕ್ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂತಹ ಒಂದು ಕ್ಯಾರೆಕ್ಟರ್ ಅಹ್ ಹೀಗೇನೆ ನಮ್ ಸಿನಿಮಾ ರಿಲೀಸ್ಗೂ ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು ಹಾಗೆ ಸಿನಿಮಾನು ನೋಡಿ ಅಹ್ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ ಅಂಡ್ ಹಾರೈಸಬೇಕಂತ ಮಾಧ್ಯಮ ಮಿತ್ರದವರಿಗೆ ನಮಸ್ಕಾರ ನನ್ನ ಹೆಸರು ಸುಸಮಯ ದಿನೇಶ್ ಅಂತ ಹೇಳಿ ನನಗೆ ಇದು ಮೊದಲನೇ ನಿರ್ದೇಶನದ ಚಿತ್ರ ನಿಷಿದ್ಧ ಅಂತಂದ್ರೆ ವರ್ಜೆ ಅಂತಾನೂ ಹೇಳ್ಬಿಟ್ಟು ಕರೀತಾರೆ ಕೆಲವೊಂದು ಕೆಲಸಗಳನ್ನ ಮಾಡಲೇಬಾರ್ದು ಅನ್ನುವಂತ ಒಂದು ವಿಷಯನ ಯಾವಾಗ್ಲೂ ನಾವು ಕೇಳ್ತಾನೆ ಇರ್ತೀವಿ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಕಥೆ ಇದು ಯಾವ್ದು ಅನ್ಕೊಂಡಿರ್ತೀವೋ ಅದನ್ನ ಮಾಡ್ಬೇಕು ಅಂತ ಹೊರಟಾಗ ಏನೇನ್ ತೊಂದರೆಗಳಾಗುತ್ತೆ ಅನ್ನೋದು ನಮ್ಮ ಕಥಾ ವಸ್ತು ಇನ್ನ ನಮ್ಮ ಚಿತ್ರದಲ್ಲಿ ನಾಯಕ ನಟರಾಗಿ ಅಂಜನ್ ತಮಯ್ ಇದ್ದಾರೆ ಮತ್ತೆ ನಾಯಕಿಯರಾಗಿ ಶ್ವೇತಾ ಪೂಜಾರಿ ಇದ್ದಾರೆ ಜೊತೆಗೆ ಶ್ರುತಿ ರಮೇಶ್ ಹೆಸರು ಇದ್ದಾರೆ ಮತ್ತೆ ನಮ್ಮ ಸೀನಿಯರ್ ಆಕ್ಟರ್ ಶಿವಕುಮಾರ್ ಸರ್ ಆರಾಧ್ಯ ಸರ್ ಇದ್ದಾರೆ ಮತ್ತೆ ನಮ್ಮ ಕೊರಿಯೋಗ್ರಾಫರ್ ರಾಮ ಅವರು ಇದ್ದಾರೆ ಮತ್ತೆ ನಮ್ಮ ಹಾಸ್ಯ ನಟ ಲಾಲುರ್ ಅವರು ಇದ್ದಾರೆ ಹಾಗೆ ನಮ್ಮ ಕ್ರಾಂತಿ ಸಿಂಹ ಅವರು ಇದ್ದಾರೆ ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮುನು ಸರ್ ಇದಾರೆ ಇದರ ಜೊತೆಗೆ ಸ್ಟಂಟ್ ಮಾಸ್ಟರ್ ಆಗಿ ರಾಕೆಟ್ ವಿಕ್ರಮ್ ಸರ್ ಕೆಲಸ ಮಾಡಿದ್ದಾರೆ ಎಡಿಟರ್ ಆಗಿ ಎಸ್ ಸುನೈನ್ ಅವರು ಕೆಲಸ ಮಾಡಿದ್ದಾರೆ ಇದು ಒಂದು ಹೊಸ ಟೀಮು ಈ ಟೀಮ್ ಅನ್ನ ನಾವು ಕಟ್ಕೊಂಡು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಒಂದು ಮೂವಿನ ಮಾಡಿದೀವಿ ಅದನ್ನ ಈ ಏಳನೇ ತಾರೀಕು ತೆರೆ ಮೇಲೆ ತರಬೇಕು ಅಂತ ಪ್ರಯತ್ನ ಪಟ್ಟಿ ತರೋದಿಕ್ಕೆ ಸಿದ್ಧಗೊಳಿಸಿದೀವಿ ಎಲ್ಲಾರು ದಯವಿಟ್ಟು ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀನಿ ಆರ್ ಆರ್ ಜನ ಮೇಡಮ್ ಶೂಟ್ ಮಾಡಿದ ಮೇಡಮ್ ಆಯ್ತು ಮೇಡಮ್ ಕಾಲ್ಪನಿಕ ಕತೆ ಒಂದು ನಾಲ್ಕು ಜನ ಹುಡುಗರು ನಿರುದ್ಯೋಗಿ ಹುಡುಗರು ಸುತ್ತಮುತ್ತ ನಡೆಯುವಂತ ಕತೆ ಹಾಗಾಗಿ ನಾವು ಅದನ್ನು ಸಂಪೂರ್ಣವಾಗಿ ಕೊಡಗಲೇ ಶೂಟ್ ಮಾಡಿದೀವಿ ಸರ್ ಕೆಲವೊಂದು ಭಾಗ ಮಾತ್ರ ಬೆಂಗಳೂರಲ್ಲಿ ಶೂಟ್ ಮಾಡಿದಿವಿ ಉಳಿದ ಎಲ್ಲಾ ಭಾಗ ಕೊಡಗಲೇ ಮಾಡಿದೀವಿ ಅಂತಂದ್ರೆ ಕೆಲವೊಂದು ಕೆಲಸನ ಮಾಡಲೇಬಾರದು ಅಂತ ಇರುತ್ತೆ ಆ ಕೆಲ್ಸನ ಮಾಡ್ಬಾರ್ದು ಅಂತ ಅಂದಾಗ ಅದನ್ನ ನಾವ್ ಹಂಗೂ ಹಠ ಮಾಡಿ ಮಾಡ್ತೀವಿ ಅಂತ ಹೋದಾಗ ಆಗುವಂತ ಅನಾಹುತಗಳೇನಿರುತ್ತೋ ಅದನ್ನ ಹೇಳಕ್ ಕೊಟ್ಟಿದೀವಿ ಸಿನಿಮಾದ ಮೂಲಕ ಇನ್ನೇನಾದ್ರು ಪ್ರಶ್ನೆಗಳಿದ್ಯಾ ಡೈರೆಕ್ಟಿಗೆ ಸರ್ ಡ್ರ್ಯಾಗನ್ ಅನ್ ಮಾಡಿದ್ದು ಸರ್ ಸರ್ ಇದು ಆಗಿದೆ ಸರ್ ಅಂದರೆ ಇಲ್ಲಿ ಪ್ಲೇ ಆಗಲಿಲ್ಲ ಹಾಗಾಗಿ ಸ್ವಲ್ಪ ನಾನದ ಮೊಬೈಲಲ್ಲಿ ಇದ್ದೇ ಪ್ಲೇ ಮಾಡಿದ್ವಿ ಸರ್ ಡಿ ಐ ಮಿಸ್ಟೇಕ್ ಸರ್ ಕ್ಯಾಮ್ರಾದಲ್ಲಿ ಡ್ರ್ಯಾಗನ್ ಸರ್ ಡಿಸ್ಟ್ರಿಬ್ಯೂಟ್ರ್ ಬಂದು ಸರ್ ವೆಂಕಟೇಶ್ ಸರ್ ವೆಂಕಟೇಶ್ ಸರ್ ಎಲ್ಲರೂ ಸಿದ್ಧವಾಗಿದೆ ಏಳನೇ ತಾರೀಕು ರಿಲೀಸ್ ಇದೆ ಸರ್ ನನ್ನ ಹೆಸರು ಶ್ರುತಿ ರಮೇಶ್ ಅಂತ ನಾನು ಬೇಸಿಕ್ಲಿ ಡ್ರಾಮಾ ಆರ್ಟಿಸ್ಟ್ ಮೈಸೂರು ರಂಗಾಯಣ ಧಾರವಾಡ ರಂಗಾಯಣ ಕೆಲವು ಥಿಯೇಟರ್ಗಳಲ್ಲಿ ನಾಟಕ ಮಾಡಿಕೊಂಡು ಬೀದಿ ನಾಟಕ ಸಾಮಾಜಿಕ ನಾಟಕ ಮಾಡಿಕೊಂಡು ದಾ ದೊಟ್ಟಗನಹಳ್ಳಿ ರಾಮಯ್ಯ ಅವ್ರ ಜೊತೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಬಂದಂಥ ಆಫರ್ ಇದು ಸಿನಿಮಾ ಕೊಡಿಸ್ದಂಥ ಮತ್ತು ಕೊಟ್ಟಂಥ ರವಿ ಸರ್ಗೆ ಮತ್ತು ದಿನೇಶ್ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ನಿಷಿದ್ಧ ಫಸ್ಟ್ ಮೂವಿ ನಂದಿದು ಸಿನಿಮಾ ತುಂಬಾ ಎಂಜಾಯ್ ಮಾಡ್ಕೊಂಡು ಭಯ ಪಡ್ಕೊಂಡು ಮಾಡ್ತಂತ ನಾನು ಸಿನಿಮಾ ಇದು ಸೊ ನಂದು ಇದ ಕ್ಯಾರೆಕ್ಟರ್ ಬಂದು ಏಜಿಗೆ ಮೀರಿದಂತ ದೊಡ್ಡ ಕ್ಯಾರೆಕ್ಟರ್ನೆ ಆಂಟಿ ಕ್ಯಾರೆಕ್ಟರ್ ಏಜ್ ಚಿಕ್ಕದು ಇನ್ನು ಅದ ಕ್ಯಾರೆಕ್ಟರ್ ಮಾತ್ರ ದೊಡ್ಡದು ಬಟ್ ತುಂಬಾ ಎಂಜಾಯ್ ಮಾಡ್ಕೊಂಡು ಕ್ಯೂರಾಸಿಟಿ ಉಡ್ಸೋ ಅಂತ ಸಿನಿಮಾ ಇದು ಎಲ್ರಿಗೂ ಈಗ ಒಂದ್ ಮೂವಿ ಅಂದ ತಕ್ಷಣ ಒಂದು ಪ್ಲಾನ್ ಇರುತ್ತೆ ಓ ಈ ತರ ಆಗ್ತಾ ಇರುತ್ತೆ ಈ ತರ ಆಗ್ತಾ ಇರುತ್ತೆ ಅಂತ ಬಟ್ ಇದರಲ್ಲಿ ಕ್ಯೂರ ಅಂದ್ರೆ ವಾಟ್ ನೆಕ್ಸ್ಟ್ ವಾಟ್ ನೆಕ್ಸ್ಟ್ ಅಂತ ಅನ್ಸ್ತಾ ಇರುತ್ತೆ ದಯವಿಟ್ಟು ಎಲ್ಲರೂ ಸಿನಿಮಾ ಬಂಧುಗಳಿಗೆ ಇತಿಹಿಗಳಿಗೆ ಹಾಗೂ ಚಿತ್ರತಂಡದ ಎಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು ಬಂಧುಗಳೇ ಈ ಚಿತ್ರದಲ್ಲಿ ನನ್ನ ಪಾತ್ರ ನನ್ನ ಪಾತ್ರ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಚಿತ್ರೀಕರಣ ಆಗಿದ್ದು ಕೊಡಗಿನಲ್ಲಿ ಆ ಒಂದು ಆ ಪರಿಸರ ಆ ಪ್ರಕೃತಿ ಬದಿಯೇ ಇರೋದಕ್ಕೆ ನನಗೆ ಒಂದೆರಡು ದಿನ ಬಹಳ ಖುಷಿಯಾಯಿತು ನಾನು ಪಾತ್ರವನ್ನು ಮರೆತರು ಕೂಡ ನನ್ನ ಪಾತ್ರ ಚಿತ್ರೀಕರಣ ಆದ ಸ್ಥಳನ ನಾನು ಯಾವತ್ತೂ ಬರೆಯಕ್ಕಾಗಲ್ಲ ಮತ್ತೆ ಏನಂದ್ರೆ ಅದಕ್ಕಿಂತ ಖುಷಿ ಅಂದ್ರೆ ಆ ಸ್ಥಳ ಬಂದು ಪುರಾಣದ ಪ್ರಕಾರ ಆಂಜನೇಯ ಪ್ರತಿಷ್ಠಾಪನೆ ಮಾಡದಂತ ಶಿವನ ದೇವಸ್ಥಾನ ಅಂತ ಅಲ್ಲಿವರೆಲ್ಲ ಹೇಳ್ತಾ ಇದ್ರು ಆ ಕ್ಷೇತ್ರಕ್ಕೆ ಹೋಗಿದ್ ಕೂಡ ನನಗೆ ವೈಯಕ್ತಿಕವಾಗಿ ನನಗೆ ತುಂಬಾ ಆನಂದ ಕೊಡ್ತು ಅಂದ ಸ್ಥಳದಲ್ಲಿ ನಾನು ನನ್ನ ಕರೆಸಿ ಪಾತ್ರ ಮಾಡಿಸಿದಂತ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ನಾನು ಮೇಡಂ ಪಾತ್ರ ನಾಯಕರಿಗೆ ಮಾರ್ಗದರ್ಶನ ಮಾಡುವಂತದ್ದು ಸ್ಥಳ ಪೊನ್ನಂಪೇಟ್ ತಾಲೂಕು ಕುಮಟೂರ್ ಅಂತೆ ಸರ್ ದೇವಸ್ಥಾನ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಪ್ರಕೃತಿ ಮಧ್ಯೆ ದೇವಸ್ಥಾನ ಬಹಳ ವಿಶೇಷವಾಗಿದೆ ಬಹುಶಃ ಆತರ ದೇವಸ್ಥಾನ ನಾನ್ ನಾನಂತೂ ಎಲ್ಲೂ ನೋಡಿರ್ಲಿಲ್ಲ ಅಷ್ಟು ಚೆನ್ನಾಗಿದೆ ಅದು ಖುಷಿ ಆಯ್ತು ಸರ್ ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದಗಳು ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಆರೈಕೆ ಈ ಚಿತ್ರದಲ್ಲಿ ಕಿರ್ಲಿ ಅಂತ ನಮಸ್ತೆ ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಹೆಸರು ರಾಮ್ ಕುಮಾರ್ ಮೂಲತಃ ಆದರೆ ಬೆಳೆದಿದ್ದೆಲ್ಲ ಬೆಂಗಳೂರು ಲೋಕಲ್ ಮಾಡಿದೆ ಕ್ಲಾಸ್ ಮಾಸ್ ಅಂತ ಆ ಸಿನಿಮಾದಲ್ಲಿ ಒಂದು ಪಾತ್ರ ಕೂಡ ಮಾಡಿದ್ದೆ ಅದೇ ತರ ಈ ಸಿನಿಮಾದಲ್ಲಿ ನನಗೆ ದಿನೇಶ್ ಸರ್ ಒಂದು ಅವಕಾಶ ಕೊಟ್ಟರು ಸ್ವಾಮಿ ಅನ್ನೋ ಕ್ಯಾರೆಕ್ಟರ್ ಏನಂದರೆ ಏನಂದ್ರೆ ಈ ಹೀರೋ ಹೀರೋ ಸ್ನೇಹಿತರು ಓದ್ಲಾ ಹೊಡ್ಕೊಂಡು ಟೈಮ್ ಪಾಸ್ ಮಾಡೋರಿಗೆ ಒಂದು ಏನು ಮೋಟಿವೇಶನ್ ಮಾಡುವಂತ ಒಬ್ಬ ಗೆಳೆಯ ನನ್ನದೊಂದು ಟೀ ಅಂಗಡಿ ಇರುತ್ತೆ ಇದು ನನ್ನ ಕೆಲಸ ಮಾಡ್ಕೊಂಡಿರ್ತೀನಿ ಈ ಸಿನಿಮಾದಲ್ಲಿ ಇನ್ನೊಂದು ಸಾಂಗ್ ಅಂದ್ರೆ ಒಂದು ಮಾಂಟಾಜ್ ಅಂತ ನಾವು ಹೇಳ್ತೀವಿ ಆ ಹೀರೋ ನೀವು ಆಗಲೇ ನೋಡಿದ್ರಲ್ಲ ಸನಿಹ ಬಂದ ತುಟಿ ಕಚ್ಚಿ ಸೊ ಆ ಹಾಡಿಗೆ ನಾನು ನೃತ್ಯ ಸಂಯೋಜನೆ ಮಾಡಿದ್ದೀನಿ ಅದ್ಬಿಟ್ರೆ ಒಂದಷ್ಟು ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ನಾವು ಡಿಸ್ಕಸ್ ಮಾಡ್ತಾ ಇದೀವಿ ನಾನು ಮತ್ತೆ ದಿನೇಶ್ ಸರ್ ನೋಡೋಣ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ ಥ್ಯಾಂಕ್ ಯು ಸೊ ಮಚ್ ಮಾಧ್ಯಮ ಒಡನಾಡಿ ಬಂಧುಗಳಿಗೆ ನನ್ನ ನಮನಗಳು ನಮ್ಮದು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರ್ ತಾಲೂಕಿನ ಎಡವನಹಳ್ಳಿ ಅಂತ ಒಂದು ಹಳ್ಳಿ ಸುಸಮಯ ದಿನೇಶ್ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ನಾನು ಸಾಹಿತಿ ಒಂದು ಮೂರ್ನಾಲ್ಕು ಬುಕ್ಸ್ ಬರೆದಿದ್ದೀನಿ ಅವರು ಒಂದು ಮೂರ್ನಾಲ್ಕು ಬುಕ್ಸ್ ಪುಸ್ತಕಗಳನ್ನ ಬರೆದವ್ರೆ ಆಗ ಅವರ ನಮ್ಮ ಒಡನಾಟ ಹಾಗೆ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ನಿರ್ಮಾಣ ಮಾಡ್ಬೇಕು ಅನ್ನೋದೊಂದು ಆಸಕ್ತಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಒಂದು ಪಾತ್ರ ಮಾಡಿ ಅದು ಚೆನ್ನಾಗಿದೆ ಅಂತ ಸರ್ ನಾವು ರೈತರು ನಾವೇನ್ ಮಾಡಕ್ ಅಂದಾಗ ಇಲ್ಲ ಸರ್ ಒಂದು ಒಳ್ಳೆ ಪಾತ್ರ ಇದೆ ನಾಯಕಿಯ ಅಣ್ಣನ ಪಾತ್ರ ಅದನ್ನ ತಾವು ಸರ್ ಅಂತ ಹೇಳಿದ್ರು ಅದನ್ನ ಒಪ್ಪಿ ನಾನು ಮಾಡಿದೆ ಅದು ತುಂಬಾ ಚೆನ್ನಾಗಿ ಬಂದಿತ್ತು ಅದು ಮೊದಲನೇ ಸಿನಿಮಾದ ಮೊದಲನೇ ದೃಶ್ಯನೇ ನಂದಾಗಿರೋದು ತುಂಬಾ ಖುಷಿನೂ ಸಹ ಕೊಡ್ತು ಅದ್ರ ಜೊತೆಗೆ ಎಲ್ಲ ವಿಶ್ವಾಸಿಗಳ ಒಂದು ಒಡನಾಟನು ಸಹ ಆಯಿತು ಸಾಮಾನ್ಯ ಒಬ್ಬ ರೈತನ ಸಿನಿಮಾದಲ್ಲಿ ಒಂದು ಪಾತ್ರಿಕೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಆತ್ಮೀಯ ಒಡನಾಡಿ ಸಮಯ ದಿನೇಶ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ ಇದು ತುಂಬಾ ಸಿನಿಮಾ ಚೆನ್ನಾಗಿದೆ ದಯಮಾಡಿ ತವೆಲ್ಲ ಹೆಚ್ಚು ಪ್ರಚಾರ ಕೊಡುವ ಮೂಲಕ ಎಲ್ಲ ಸಾಮಾನ್ಯ ಎಲ್ಲ ಪಾತ್ರಧಾರಿಗಳನ್ನ ಮುಂದಿನ ದಿನಗಳಲ್ಲಿ ಸಿನಿಮಾ ರಂಗದಲ್ಲಿ ಉನ್ನತವಾದಂತ ಮಟ್ಕೋಕೆ ತಾವೆಲ್ಲ ಅವಕಾಶ ಮಾಡ್ಕೊಳ್ಬೇಕು ಅಂತ ಹೇಳಿ ತಮಗೆ ಮತ್ತೊಮ್ಮೆ ನನ್ನ ನಮನಗಳನ್ನ ಸಲ್ಲಿಸ್ತೀನಿ ಲಾಲು ಸಾನ್ ಮಾಡಿದೀರ ಈ ಚಿತ್ರದಲ್ಲಿ ಏನು ನಿಮ್ಮ ಪಾತ್ರ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಬಹಳ ಖುಷಿ ಆಗ್ತಿದೆ ನನ್ನ ಲಾಲು ಅಂತ ಒಂದು ಸಣ್ಣ ಕಾಮಿಡನ್ ರೋಲ್ ಮಾಡಿದ್ದೀನಿ ಸಿನಿಮಾದಲ್ಲಿ ನೀವು ಬರ್ಬೋದು ನೋಡಿದ್ರೆ ನಗಬೋದು ಹಾಂ ಸರ್ ಇದು ಎರಡನೇ ಸಿನಿಮಾ ನಂದು ಅಂಡ್ ಅಸಿಸ್ಟೆಂಟಾಗಿ ತುಂಬ ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಮತ್ತು ಇದು ಎರಡನೇ ಸಿನಿಮಾ ಹತ್ತನೇ ಕ್ಲಾಸು ಸ್ವಲ್ಪ ಮಾಸು ಅಂತ ಒಂದು ಸಿನಿಮಾ ಬಂತು ಅದು ಆಗಿ ಮಾಡಿದ್ದೀನಿ ಇದರಲ್ಲಿ ಒಂದು ಸಣ್ಣ ಕಾಮಿಡನ್ ರೋಲ್ ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮನೋರಾಜ್ ಅಂತ ಸಂಗೀತ ನಿರ್ದೇಶಕ ಈ ಚಿತ್ರದ ಸಾಂಗ್ಗಳಿಗಿಂತ ನಿಮಗೆ ಆಕ್ಚುಲಿ ಬ್ಯಾಕ್ ಗ್ರೌಂಡ್ ಸ್ಕೋರಲ್ಲಿ ತುಂಬ ಇಂಪಾರ್ಟೆನ್ಸ್ ಇದೆ ಸರ್ ಆ್ಯಕ್ಚುಲಿ ಸರ್ ನಾ ಸಂಗೀತ ನಿರ್ದೇಶಕ ಆಗಿ ಅದನ್ನು ಹೇಳಬಾರ್ದು ಬಟ್ ನೀವು ಇದನ್ನ ನೋಡಿದ್ದಕ್ಕಿಂತ ಸಿನಿಮಾದಲ್ಲಿ ನೋಡಬೇಕು ಯಾಕಂದ್ರೆ ಟ್ವಿಸ್ಟ್ ಆ್ಯಂಡ್ ಟನ್ಸ್ ಎಲ್ಲ ತುಂಬ ಇದಿದೆ ಸೊ ನೀವು ಸಿನಿಮಾ ಸರಿ ಹೇಳ್ದಂಗೆ ಡೈರೆಕ್ಟರ್ ಸರಿ ಹೇಳ್ದಂಗೆ ನೀವು ಒಂದನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ ಸೊ ಇಲ್ಲಿ ಇದೇ ನಡೆಯುತ್ತೆ ಅಂತ ಬಟ್ ಅಲ್ಲಿ ಆ ಥರ ನಡೆದಿರಲ್ಲ ಸೊ ತುಂಬ ಕ ನಾವು ಒಂದು ಫೋರ್ ಮಂತ್ಸು ಸರ್ ನಾವು ಇಬ್ಬರು ತುಂಬ ಕುತ್ಕೊಂಡು ಡಿಸ್ಕಸ್ ಮಾಡಿದೀವಿ ಅದಕ್ಕೋಸ್ಕರನೇ ಸೊ ಇಲ್ಲಿ ಬಂದು ನೀವೆಲ್ಲ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಖಂಡಿತ ನೀವು ಸಿನಿಮಾ ಥಿಯೇಟರ್ಗೂ ಬಂದು ನಮ್ಮ ಸಿನಿಮಾನ ನೋಡಿ ಹಾರಿಸ್ಬೇಕು ಅಂತ ಕೇಳ್ಬೋದು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಮಾರ್ಜುನ್ ಅಂದ್ಬಿಟ್ಟು ಗಾಂಧಿ ಗ್ರಾಮ ನಿರ್ದೇಶಕ ಮತ್ತೆ ನಿರ್ಮಾಪಕ ಸೆನ್ಸರ್ ಆಗಿದೆ ನನ್ನ ಸಿನಿಮಾ ಸೊ ಈ ಸಿನಿಮಾದ ಬಗ್ಗೆ ನಿಶ್ಚಿತ ಬಗ್ಗೆ ಹೇಳಬೇಕು ಅಂದರೆ ದಿನೇಶ್ ಸರ್ ನಮಗೆ ಕ್ಲೋಸ್ ಫ್ರೆಂಡು ಒಂದಷ್ಟು ದಿನಗಳಿಂದ ಗೊತ್ತಾಗಿ ಕೊನೆ ಮೂಮೆಂಟ್ ಅಲ್ಲಿ ಬಂದು ಈ ಥರ ಸಿನಿಮಾ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು ಆಫ್ ಸ್ಕ್ರೀನಲ್ಲೂ ಸಣ್ಣ ಪುಟ್ಟ ವರ್ಕ್ಗಳು ಮಾಡಿಕೊಟ್ಟಿದ್ದೇನೆ ಸೊ ಟೀಸರ್ ಟ್ರೈಲರ್ ನೋಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾನು ಚೆನ್ನಾಗಿದೆ ಎಲ್ಲ ಸಿನಿಮಾ ನೋಡಿ ಸಿನಿಮಾ ಮಂದಿರದಲ್ಲೇ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಬೆಳೆಯೋದಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳು ಎಲ್ಲ ಮಾಧ್ಯಮ ಮಿತ್ರರಿಗೂ ಪ್ರೀತಿಯ ನಮಸ್ತೆ ನನ್ನ ಹೆಸರು ಜಗನ್ ಬೋಬಯ್ಯ ಅಂತ ಪ್ರಾಪಲಿಗೂ ಇದು ನನ್ನ ಮೊದಲನೇ ಸಿನಿಮಾ ನಿಷಿದ್ಧ ಅಂತ ಆಲ್ರೆಡಿ ಎಲ್ಲ ಹಾಗೆ ಸೆವೆಂತಿಗೆ ರಿಲೀಸ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಸರ್ ಪಿ ಡಬ್ಲ್ಯೂ ಡಿ ಕಾಂಟ್ಯಾಕ್ಟ್ ಆ್ಯಂಡ್ ಅತ್ಮೋಸ್ ಮಾಡ್ತಾ ಮಾಡ್ತಿದ್ದೀನಿ ಇಲ್ಲ ಸರ್ ಇದು ಸಿಕ್ಕದ್ರೆ ಒಂದು ಆಸೆ ಇತ್ತು ಸೊ ಬರಬೇಕು ಅಂತ ಏನಾದರೂ ಒಂದು ಮಾಡಬೇಕು ಅಂತ ಹಾಗೆ ಸ್ಟೋರಿ ಕೂಡ ತುಂಬಾ ಚೆನ್ನಾಗಿತ್ತು ಕೇಳಿದಾಗ ಮಾಡಬಹುದು ಮತ್ತೆ ಜನರಿಗೆ ಒಳ್ಳೆ ಮೆಸೇಜ್ ಇದೆ ಅಂತ ಅನ್ನಿಸ್ತು ಸೊ ಅದಕ್ಕೆ ಮಾಡಿದ್ದೀವಿ